ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ ಈಗ ನಾನು ಹತ್ತನೇ ತರಗತಿಯ ಪದ್ಯವಾದ ಪಂಪ ಮಹಾಕವಿ ಬರೆದ ಕೆಮ್ಮನೆ ಮೀಸಿರುತ್ತನೆ ಎನ್ನುವ ಪದ್ಯವನ್ನು ಹೊಸಗನ್ನಡ ಸಾಹಿತ್ಯದ ಜಾನಪದ ಶೈಲಿಯಲ್ಲಿ ಹಾಡುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ ಇದರಿಂದ ಹೆಚ್ಚು ಅಂಕಗಳನ್ನು ಗಳಿಸುವುದಕ್ಕೂ ಅನುಕೂಲವಾಗಬಹುದು ಎನ್ನುವ ಉದ್ದೇಶದಿಂದ ಇದೊಂದು ನನ್ನ ಸಣ್ಣ ಪ್ರಯತ್ನ ಕೇಳಿ ಕೆಮ್ಮನೆ ಮೀಸೆ ಒತ್ತನೆ ಎನ್ನುವ ಪದ್ಯದ ಹೊಸಗನ್ನಡದ ರೂಪ ಇದನ್ನು ಬರೆದವರು ಆದಿಕವಿ ಪಂಪ ರಾಗ ಮಾದೇಶ್ವರ ದಯಬಾರದೆ ಆದ್ರೋಣನು ಬಾಲ್ಯದಲ್ಲಿ ಒಟ್ಟಿಗೆ ಕೂಡಿ ಬೆಳೆದರೂ ಕೂಡ ದ್ರೋಣನಿಗೆ ಅಪಮಾನಿಸಿದ ದೃಪದನು ನೋಡ ಆ ಸ್ವಥಾಮನ್ ಜೊತೆಯಲ್ಲಿ ಕೂಡಿ ದೇಶ ದೇಶವೆಲ್ಲ ಸುತ್ತಿ ಪರಶುರಾಮನ್ ಬಳಿಯಲಿ ಬಂದು ನಾರು ನಡುವಿನ ದ್ರೋಣ ಕೇಶರಾಶಿ ತುಂಬಿದ ದ್ರೋಣ ಪರಶುರಾಮನ್ ಬಳಿಯಲಿ ಬಂದು ದ್ರವ್ಯವನ್ನು ಬೇಡಿದನು ಅರ್ಗೆ ಕೊಡಲು ಚಿನ್ನದ ತಟ್ಟೆ ಇಲ್ಲದ ಪರಶುರಾಮನು ಅರ್ಗೆ ಕೊಡಲು ಚಿನ್ನದ ತೊಟ್ಟೆ ಇಲ್ಲದ ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಗೆ ಕೊಟ್ಟನು ದ್ರೋಣನನ್ನು ಕುರಿತು ಅವನು ಹೀಗೆ ಅಂದನು ಆ ಕೊಟ್ಟೆ ಗುರುವಿಗೆ ಭೂಮಂಡಲ ಕೊಟ್ಟೆ ದ್ರೋಣಂಗೆ ಕೊಡಲು ಇಂದು ನನ್ನಲ್ಲೊಂದು ಅಡಿಕೆಯು ಇಲ್ಲ ಎಂದು ಪರಶುರಾಮನು ಮನದಿ ಅಂದುಕೊಂಡು ದ್ರೋಣನ ಕುರಿತು ಒಂದು ಬಿಲ್ಲು ದಿವಸದ ಗುಂಪು ಎರಡರಲ್ಲಿ ಯಾವುದು ಬೇಕು ಚೆನ್ನಾಗಿ ಯೋಚಿಸಿ ಹೇಳು ಅದನು ನಿನಗೆ ನೀಡುವೆನು ಚೆನ್ನಾಗಿ ಯೋಚಿಸಿ ಹೇಳು ಅದನ್ನು ನಿನಗೆ ನೀಡುವೆನು ಎಂಬುದನ್ನು ಕೇಳಿದ ದ್ರೋಣ ಮನದಿ ಯೋಚಿಸಿ ಧನಗಳಲ್ಲೇ ವಿದ್ಯೆಯೇ ಶ್ರೇಷ್ಠ ಎಂದು ಅಂದನು ಆ ದ್ರೋಣನು ಕೇಳಲು ದ್ರೋಣ ವಾರುಣ ವಾಯುವ್ಯಾಗಳನು ಆಗ್ನೇಯ ಐಂದ್ರಾಸ್ತ್ರಗಳ ಪರಶುರಾಮ ನೀಡಿದನು ಅವನಿಂದ ಅಪ್ಪಣೆ ಪಡೆದು ಬಾಲ್ಯದ ಆ ಗೆಳೆಯನ ನೆನೆದು ಛತ್ರಾವತಿ ರಾಜ್ಯದ ಅರಸ ಧ್ರುವನನ್ನು ನೋಡಲು ಬಂದು ಅರಮನೆಯ ಬಾಗಿಲ ಬಳಿಯ ಕಾವಲಿನವನನ್ನು ಕರೆದು ಅರಮನೆಯ ಬಾಗಿಲ ಬಳಿಯ ಕಾವಲಿನವನನ್ನು ಕರೆದು ನಿಮ್ಮ ಜೊತೆಗೆ ಆಡಿದ ಕೆಳೆಯ ಬ್ರಾಹ್ಮಣ ದ್ರೋಣ ಬಂದಿಹನು ಎಂದು ತಿಳಿಸು ಎಂದು ದ್ರೋಣ ಆ ರಾಜನೆಂಬ ಸೊಕ್ಕಿನಿಂದ ಒಳ್ಳೆತನವ ಕಳೆದುಕೊಂಡಿದ್ದ ದೃಪದ ದ್ವಾರ ಪಾಲಕನೊಡನೆ ಹೀಗೆ ಹೇಳಿ ಕಳಿಸಿದನು ದ್ರೋಣನೆಂಬ ಬ್ರಾಹ್ಮಣ ಯಾರು ಅವನು ನನಗೆ ಗೆಳೆಯನು ಹೇಗೆ ಅಂತ ಅವನನ್ನು ತಿಳಿಯನು ನಾನು ಅವನದೇನು ಭ್ರಮಯ್ಯ ಕೇಳು ಅವನ ಹಿಡಿದು ಹೊರಗಡೆ ತಳ್ಳು ಎಂದು ಕೆಟ್ಟದ್ದಾಗಿ ನುಡಿದು ಅವನ ಹಿಡಿದು ಹೊರಗಡೆ ತಳ್ಳು ಎಂದು ಕೆಟ್ಟದ್ದಾಗಿ ನುಡಿದು ಅದನ್ನು ಕೇಳಿ ಬಲತ್ಕಾರತಿ ಒಳಗೆ ಬಂದನು ದ್ರೋಣ ಕುರಿತು ಹೀಗೆ ಅಂದನು ಆ ಅಣ್ಣ ನೀವು ನನ್ನ ಜೊತೆಗೆ ಓದಿದ್ದು ಮರೆತೀರೇನು ಎಂಬುದನ್ನು ಕೇಳಿದ ದೃಪದ ನೀನು ಯಾರು ತಿಳಿಯೇನು ಎಂದ ನೀನು ನನ್ನ ಕಂಡಿದ್ದೆಲ್ಲಿ ನನಗು ನನಗು ಗೆಳೆತನವೆಲ್ಲಿ ರಾಜನಿಗೂ ಬ್ರಾಹ್ಮಣನಿಗೂ ತ ಎಲ್ಲಾದರೂ ನಾಚಿಕೆಗಟ್ಟ ಬ್ರಾಹ್ಮಣನ ಎಳೆದು ಹೊರಗೆ ಹಾಕಿರಿ ನಾಚಿಕೆಗಟ್ಟೈ ಬ್ರಾಹ್ಮಣನ ಹೊರ ಎಳೆದು ಹೊರಗೆ ಹಾಕಿರಿ ಎಂಬ ಮಾತ ಕೇಳಿದ ದ್ರೋಣ ಕ್ರೋತಗೊಂಡನು ತುಂಬಿದ ಸಭೆಯಲ್ಲಿ ದ್ರೋಣ ಹೇಗೆ ಅಂದನು ಆ ದ್ರೋಣನು ಎಲೈ ನೀಚ ದೃಪದನೆ ಕೇಳು ನೊಣಕೆ ಕಸದ ತಿಪ್ಪೆಯ ಶ್ರೇಷ್ಠ ಎಂಬ ಗಾದೆಯಂತೆ ನಿನ್ನ ಯೋಗ್ಯತೆಯು ನನ್ನವರೆಗುಂಟೆ ಜೊತೆಯಲ್ಲಿ ಓದಿದೆವೆಂಬ ಒಂದೇ ಒಂದು ಕಾರಣದಿಂದ ನಿನ್ನ ನಾನು ಕೊಲ್ಲಲಾರೆ ಇದನ್ನು ಎಂದು ಮರೆಯಲಾರೆ ಸಭೆಯಲ್ಲಿ ಆಳಿಸಿದ ನಿನ್ನ ಅನಾಯಾಸವಾಗಿ ಸಭೆಯಲ್ಲಿ ಆಳಿಸಿದ ನಿನ್ನ ಅನಾಯಾಸವಾಗಿ ನನ್ನ ಶಿಷ್ಯರಿಂದ ನಿನ್ನ ಬಂಧಿಸತರೇ ದ್ರೋಣ ಮೀಸೆ ಹೋಗುತ್ತಿರುವುದು ವ್ಯರ್ಥವೆಂದನು ಆ ದ್ರೋಣ ಓದಿ ಬೆಳೆದರೂ ಕೂಡ ದ್ರೋಣನಿಗೆ ಅವಮಾನಿಸಿದ ದ್ರುಪದನು ನೋಡ ಆ ದ್ರೋಣನು ಆದ್ರಪದನು ಧನ್ಯವಾದಗಳು ಈ ವಿಡಿಯೋ ಸಾಂಗ್ ಹಾಡು ನಿಮಗೆ ಇಷ್ಟ ಆಗಿದ್ರೆ నన్న చాల లైక్ షేర్ మి సబ్స్క్ర సబ్స్క్రైబ్ మాకళి ధన్యవాదాలు